ಎಸ್, Pakistan ಕ್ಕೆ ಮತ್ತೆ ವಾರ್ನಿಂಗ್ ಕೊಟ್ಟಿದ್ದಾರೆ AjitDoval. ನಮ್ಮ ಉದ್ದೇಶವನ್ನ ನಾವು ಈಗಾಗಲೇ ಮುಗಿಸಿದ್ದೇವೆ. ನಮ್ಮ ಟಾರ್ಗೆಟ್ ಉಗ್ರರು, ಅವರಿಗೆ ಪಾಠವನ್ನ ಕಲಿಸಿದ್ದೇವೆ. ಇದರಲ್ಲಿ Pakistan ಮಧ್ಯಪ್ರವೇಶ ಅಗತ್ಯ ಇಲ್ಲ, ಮಧ್ಯಪ್ರವೇಶ ಮಾಡುವಂತ ಅವಶ್ಯಕತೆ ಇಲ್ಲ. ಉಗ್ರರ ಮೇಲಿನ ದಾಳಿಗೆ ಪಾಕ್ ಪ್ರತಿದಾಳಿ ಮಾಡಿದ್ರೆ ಹುಷಾರ್ ಅಂತ ಹೇಳಿ AjitDoval ಎಚ್ಚರಿಕೆ ಕೊಟ್ಟಿದ್ದಾರೆ. ಭಾರತದ ದಾಳಿ ಬಗ್ಗೆ 8 ರಾಷ್ಟ್ರಗಳಿಗೆ AjitDoval ಮಾಹಿತಿಯನ್ನ ನೀಡಿದ್ದಾರೆ. ಬೇರೆ ದೇಶಗಳಿಗೆ Pakistan ಕ್ಕೆ, ಬೇರೆ ದೇಶಗಳಿಂದ Pakistan ಕ್ಕೆ ವಾರ್ನ್ ಕೊಟ್ಟಿದ್ದಾರೆ AjitDoval, ವಾರ್ನಿಂಗ್ ಕೊಟ್ಟಿದ್ದಾರೆ. ಇದಾಗಬೇಕಾಗಿತ್ತು. ಯಾಕೆ ಅಂತ ಹೇಳಿದ್ರೆ ಭಾರತದ ಉದ್ದೇಶ ಏನಿದೆಯಲ್ಲ, ಉಗ್ರರು. ಭಾರತದ ಟಾರ್ಗೆಟ್ ಏನೇ ಇದ್ರೂ ಕೂಡ ಉಗ್ರರು. ನಮ್ಮ ಟಾರ್ಗೆಟ್ ಉಗ್ರರು, ಅವರಿಗೆ ನಾವು ಪಾಠ ಕಲಿಸಿದ್ದೇವೆ. ಇದರಲ್ಲಿ Pakistan ಸೆಂಟರ್ನಲ್ಲಿ ಬರೋ ಅವಶ್ಯಕತೆ ಇಲ್ಲ, ಮಧ್ಯಪ್ರವೇಶ ಮಾಡುವಂತ ಅಗತ್ಯ ಇಲ್ಲ. ಉಗ್ರರ ಮೇಲಿನ ದಾಳಿಗೆ ಪಾಕ್ ಪ್ರತಿ ದಾಳಿ ಏನಾದರೂ ಮಾಡಿದ್ರೆ ನಿಮ್ಮನ್ನು ಕೂಡ ಸುಮ್ಮನೆ ಬಿಡೋದಿಲ್ಲ ಅನ್ನೋ ನಿಟ್ಟಿನಲ್ಲಿ ಹೇಳಿದ್ದಾರೆ. ಭಾರತದ ದಾಳಿ ಬಗ್ಗೆ 8 ರಾಷ್ಟ್ರಗಳಿಗೆ ಈಗಾಗಲೇ AjitDoval, ಪ್ರಧಾನಿಗಳ ಭದ್ರತಾ ಸಲಹೆಗಾರ AjitDoval ಮಾಹಿತಿಯನ್ನ ಕೊಟ್ಟಿದ್ದಾರೆ. ಬೇರೆ ದೇಶಗಳಿಂದ Pakistan ಕ್ಕೆ ವಾರ್ನಿಂಗ್ ಕೂಡ ಬಂದಿದೆ. ಬೇರೆ ದೇಶಗಳಿಂದಲೂ ಕೂಡ Pakistan ಕ್ಕೆ ವಾರ್ನಿಂಗ್ ಕೂಡ ಕೊಡಿಸಲಾಗಿದೆ. ನಮ್ಮ ಉದ್ದೇಶವನ್ನ ನಾವು ಈಗಾಗಲೇ ಮುಗಿಸಿದ್ದೇವೆ. ನಮ್ಮ ಉದ್ದೇಶ ಏನಿತ್ತು? ಭಾರತದ ಉದ್ದೇಶ, ಟಾರ್ಗೆಟ್ ಇದ್ದಿದ್ದು ಉಗ್ರರು. Pakistan ದಲ್ಲಿ ಅಡಗಿ ಕೂತಿದ್ದಂತ ಉಗ್ರರು ಭಾರತದ ಟಾರ್ಗೆಟ್ ಆಗಿದ್ರು. ಅದರಂತೆ ಈಗ ಆ ಉಗ್ರರನ್ನ ಹೊಡೆದು ಹಾಕಲಾಗಿದೆ. ಉಗ್ರರ ಕ್ಯಾಂಪ್ಗಳ ಮೇಲೆ ದಾಳಿಯನ್ನ ನಡೆಸಿ ಹಲವು ಜನ ಉಗ್ರರನ್ನ ಬೇಟೆ ಕೂಡ ಆಡಿದೆ. ಇದು ಈಗ ಭಾರತದ ಟಾರ್ಗೆಟ್ ಸಕ್ಸಸ್ಫುಲ್ ಆಗಿರುವುದು. ಇದೆಲ್ಲದರ ನಡುವೆ ಪ್ರತೀಕಾರ, ಸೇಡು, ದ್ವೇಷ ಅಂತ ಹೇಳಿ ಮತ್ತೆ ಭಾರತದ ಮೇಲೆ ಏನಾದ್ರೂ ದಾಳಿಗೆ ಪ್ಲಾನ್ ಮಾಡಿದ್ರೆ Pakistan ಹುಷಾರ್ ಅಂತ ಹೇಳಿ AjitDoval ಅವರು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ Pakistan ಕ್ಕೆ. Pakistan ಇಲ್ಲಿಗೆ ಸೈಲೆಂಟ್ ಆಗಿರುತ್ತಾ? ಇಲ್ಲ, ಏನಾದ್ರೂ ಕಂತ್ರಿ ಕೆಲಸ ಮಾಡೇ ಮಾಡುತ್ತೆ, ಕುತಂತ್ರಿ ಕೆಲಸ ಮಾಡೇ ಮಾಡುತ್ತೆ, ಅದರಲ್ಲಿ ಯಾವುದೇ ರೀತಿಯಾದಂಥ ಅನುಮಾನ ಇಲ್ಲ. ನೋಡಿ, 21 ಉಗ್ರ ಕ್ಯಾಂಪ್ಗಳ ಮೇಲೆ ಭಾರತ ದಾಳಿಯನ್ನ ನಡೆಸಿ ಅಲ್ಲಿ ಅಡಗಿ ಕೂತಿದ್ದಂತ ನೂರಾರು ಉಗ್ರರನ್ನ ಹೊಡೆದು ಹಾಕಲಾಗಿದೆ ಈಗಾಗಲೇ. ಇದೆಲ್ಲದರ ನಡುವೆ ಈಗಾಗಲೇ ಪೂಂಚ್ನ ಗುರುದ್ವಾರದ ಮೇಲೆಯೂ ಕೂಡ Pakistan ದಾಳಿಯನ್ನ ನಡೆಸಿದೆ. ಅದಾದ ನಂತರ ಈಗ AjitDoval ಎಚ್ಚರಿಕೆಯ ಸಂದೇಶವನ್ನ ರವಾನೆ ಮಾಡಿರುವುದು Pakistan ಕ್ಕೆ. ನಮ್ಮ ಉದ್ದೇಶ ಈಗಾಗಲೇ ಈಡೇರಿದೆ, ನಮ್ಮ ಉದ್ದೇಶವನ್ನ ನಾವೀಗಾಗಲೇ ಮುಗಿಸಿದ್ದೇವೆ. ಈ ಸಂದರ್ಭದಲ್ಲಿ ಏನಾದ್ರೂ ಭಾರತದ ಮೇಲೆ ನೀವೇನಾದ್ರೂ ದಾಳಿ ಮಾಡಿದ್ದೇ ಆದ್ರೆ ನಿಮ್ಮನ್ನ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡೋ ಮಾತೇ ಇಲ್ಲ ಅಂತ ಹೇಳಿ ಪ್ರಧಾನಿಗಳ ಭದ್ರತಾ ಸಲಹೆಗಾರ AjitDoval ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅಥವಾ ವಾರ್ನಿಂಗ್ ಕೂಡ ಕೊಟ್ಟಿದ್ದಾರೆ ಈ ಸಂದರ್ಭದಲ್ಲಿ Pakistan ಕ್ಕೆ.